Hi friend, welcome to my channel. Friends, ಇದನ್ನು ನಾವು ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತ ರವೆ ಉಂಡೆ ಮಾಡೋಣ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ರವೆ ಉಂಡೆ. ಮೊದಲಿಗೆ ನಾನೀಗ ಬಾಣಲಿ ಇಟ್ಟಿದ್ದೀನಿ ಸ್ಟವ್ ಮೇಲೆ, ಅದಕ್ಕೆ ತುಪ್ಪ ಹಾಕಿ, ನಂದಿನಿ ತುಪ್ಪ ಹಾಕಿದ್ದೀನಿ. ಈಗ ನಾವು ಡ್ರೈ ಫ್ರೂಟ್ಸ್ಗಳು, ದ್ರಾಕ್ಷಿ, ಬಾದಾಮಿ, ಗೋಡಂಬಿ ಎಲ್ಲನೂ ಗೋ ಬಾದಾಮಿನ ನಾನು ಕಟ್ ಮಾಡ್ಕೊಂಡಿದ್ದೀನಿ, ಎಲ್ಲನೂ ಫ್ರೈ ಮಾಡ್ಕೊಳ್ಳೋಣ. ಇದು ತುಂಬ ಹೆಲ್ತಿ ಫುಡ್ಡು, ಮಕ್ಕಳಿಗೆಲ್ಲವ ಚೆನ್ನಾಗಿ ಇಮ್ಯುನಿಟಿ ಪವರ್ ಹೆಚ್ಚಾಗುತ್ತೆ. ಇದು ತುಂಬ ತಿನ್ನೋಕ್ಕೂ ತುಂಬ ಟೇಸ್ಟಾಗೂ ಇರುತ್ತೆ. ಹಾಗಾಗಿ ನಾನು ಜಾಸ್ತಿ ಡ್ರೈ ಫ್ರೂಟ್ಸ್ ಯೂಸ್ ಮಾಡಿದ್ದೀನಿ. ಇವಾಗ ಅದನ್ನೆಲ್ಲ ಒಂದು ಇದಕ್ಕೆ ಬೇರೆ ಸೈಡ್ ಎತ್ತಿಟ್ಕೊಳ್ಳೋಣ. ಇವಾಗ ನಾನು ಒಂದು ಐದಾರು ಏಲಕ್ಕಿ ಏಲಕ್ಕಿ ಕಾಯಿನ ಪೌಡ್ರ್ ಮಾಡ್ಕೊತಿದ್ದೀನಿ ನೋಡಿ. ಇವಾಗ ಅದೇ ಬಾಣಲಿಗೆ ನಾವು ತುಪ್ಪ ಇದೆಯಲ್ಲ, ಅದಕ್ಕೆ ಇನ್ನೊಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ನಾವು ಬಾಂಬೆ ರವೆ ಇದೆಯಲ್ಲ ಅದನ್ನು ಮೀಡಿಯಮ್ ರವೆನ ಹಾಕ್ಬಿಟ್ಟು ಎಲ್ಲನೂ ಚೆನ್ನಾಗಿ ಹುರಿಯೋಣ, ಫ್ರೈ ಮಾಡ್ಕೋಬೇಕು. ಅದು ನಾವು ಎಷ್ಟು ಚೆನ್ನಾಗಿ ಫ್ರೈ ಮಾಡ್ತೀವಿ ಅಷ್ಟು ಚೆನ್ನಾಗಿ ಬರುತ್ತೆ, ಚೆನ್ನಾಗಿರುತ್ತೆ ತಿನ್ನೋದಕ್ಕೂ. ಫ್ರೆಂಡ್ಸ್, ನಾನು ಇದೇ ರೀತಿ ನಾನೆಲ್ಲ ವೀಡಿಯೋಗಳನ್ನು ಅಪ್ ನೋಡಿ. ಈಗ ಸಕ್ಕರೆನ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಕೂಡ ಇದಕ್ಕೆ ಸೇರಿಸ್ಕೊಂಡು ಎಲ್ಲ ನಿಮಗೆ ಒಂದು ಕಡೆಯಿಂದ ಮಿಕ್ಸ್ ಮಾಡೋಣ. ಫ್ರೆಂಡ್ಸ್, ಇದೇ ರೀತಿ ಎಲ್ಲ ವೀಡಿಯೋಗಳನ್ನು ಅಪ್ಲೋಡ್ ಮಾಡಬೇಕಂದ್ರೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ನನ್ನ ಎಲ್ಲ ವೀಡಿಯೋಗಳನ್ನು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಇವಾಗ ಇದೆಲ್ಲ ಮಿಕ್ಸ್ ಮಾಡ್ತಾ ಇದ್ದಂಗ್ಲೇ ಈಗ ನಾವೆಲ್ಲ ಫ್ರೈ ಮಾಡಿರೋ ಡ್ರೈ ಫ್ರೂಟ್ಸು ಕೂಡ ಇದಕ್ಕೆ ಸೇರಿಸ್ಕೊಳ್ಳೋಣ. ಮತ್ತು ನೋಡಿ, ತೆಂಗಿನ ತುರಿನ ನಾನು ಒಂದೂವರೆ ಕೊಬ್ಬರಿ ಹಾಕಿದ್ದೀನಿ. ಕೊಬ್ಬರಿ ತುರಿನ ನಾವು ಇದಕ್ಕೆ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಈಗ ನಾವು ಕುಟ್ಕೊಂಡಿದ್ವಲ್ಲ ಕುಟ್ಟಾಣಿಲಿ, ಅದು ಏಲಕ್ಕಿ ಪೌಡ್ರನ್ನು ಕೂಡ ಸೇರಿಸ್ಕೊಂಡು ಎಲ್ಲನೂ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೋಡ್ತಾಯಿದ್ರೆ ಈಗಲೇ ತಿನ್ನಂಗೆ ಆಗ್ತಿದೆ, ಅಷ್ಟು ಚೆನ್ನಾಗಿದೆ ನೋಡಿ. ಎಲ್ಲನೂ ಒಂದು ಕಡೆಯಿಂದ ನೋಡಿ ಎಲ್ಲನೂ ಮಿಕ್ಸ್ ಮಾಡ್ಕೊಳ್ಳೋಣ. ಈ ಬಿಸಿ ಇದ್ದಾಗಲೇ ಇದೆಲ್ಲ ಮಿಕ್ಸ್ ಮಾಡಿಕೊಂಡು ನಾವು ಒಂದು ಕಡೆಯಿಂದ ಎಲ್ಲ ಕೆಳಗಡೆ ತಳೆ ಎಲ್ಲ ಇದಾಗ್ದಂಗೆ, ತಳೆ ಹಿಡಿದ ರೀತಿ ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ಕೊಬ್ಬರಿ ಎಷ್ಟು ಜಾಸ್ತಿ ಆಗ್ತಷ್ಟು ರವೆ ಉಂಡೆ ಚೆನ್ನಾಗಿರುತ್ತೆ. ವರಮಹಾಲಕ್ಷ್ಮಿ ಪ್ರಯುಕ್ತ ನಾವು ಮಾಡಿರೋದು. ನಾನು ಒಂದು ಕೆ ಜಿ ರವೆ ಹಾಕಿದ್ದೀನಿ. ಸೊ ಅದು ರ ಒಂದು ಕೆ ಜಿ ರವೆಗೆ ಒಂದು ಮುಕ್ಕಾಲು ಕೆ ಜಿ ಸಕ್ಕರೆ ಹಾಕಿದ್ದೀನಿ. ನೋಡಿ, ಈಗ ಹಾಲು ಹಾಕತ್ತಿದ್ದೀನಿ. ಹಾಲನ್ನು ಬಿಸಿ ಕಾಯಿಸಿ ಇಟ್ಕೊಂಡಿದ್ದೀನಿ ಸೈಡಲ್ಲಿ, ಅದನ್ನು ಹಾಕ್ಕೊಂಡು ಇವಾಗ ನಾವು ಅದನ್ನು ಬಿಸಿ ಬಿಸಿ ಇದ್ದಂಗೆ ಕಾಯಿ ನಾವು ಅದನ್ನು ಕಟ್ಟಬೇಕು ಉಂಡೆನ.
ಅಲ್ಲೆಲ್ಲ ಚೆನ್ನಾಗಿ ನಮಗೆ ಕೈ ಹೊಂದಬೇಕದು, ಅಂಟಬೇಕು ಆ ರೀತಿಯಲ್ಲಿ. ಅತಿ ಹಾಲು ಜಾಸ್ತಿ ಹಾಕಿದ್ರೆ ಸ್ಮೆಲ್ ಬಂದುಬಿಡುತ್ತೆ. ಒಂದು ನಾಲ್ಕು ದಿವಸ ಇಟ್ಟರೆ, ಇದಿಟ್ಟರೆ ಏನಿಲ್ಲ. ನೋಡಿ ಎಷ್ಟು ಚೆನ್ನಾಗಿದೆ, ಆಹಾ ಸೂಪರಾಗಿ ಬಂದಿದೆ. ಇದೇ ರೀತಿ ಎಲ್ಲನೂ ಹಾಕಿ ಇದೇ ರೀತಿ ಎಲ್ಲನೂ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಸೂಪರ್ ಇದೆ ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿದೆ, ವಾವ್. ನೋಡ್ತಾಯಿದ್ರೆ ಹಾಗೆ ಬಾಯಿನಲ್ಲಿ ನೀರು ಬರ್ತಿದೆ. ತಿ ಹಾ ಹಾ ಸೂಪರಾಗಿದೆ. ಇದೇ ರೀತಿ ತಾವು ಕೂಡ ಮಾಡ್ಕೊತೀನಿ. ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ friends. Thank you friends, thank you very much.